ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇತ್ತೀಚಿನ ದಿನಗಳಲ್ಲಿ ಲಿವರ್ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅದರಲ್ಲೂ ಈ fatty liver ಅನ್ನುವಂತಹ ಸಮಸ್ಯೆ ಇರ್ಬೋದು, ಹೆಪ್ಯಾಟೋಮೆಗಾಲಿ ಇರ್ಬೋದು, ಅಥವಾ ಸೀರಿಯಸ್ ಆದಂತಹ ಲಿವರ್ ಟ್ಯೂಮರ್ ತನಕದ ಕಂಡೀಷನ್ಸ್ ಇದ್ದಿರ್ಬೋದು. ಮೊದಲಿಗೆ ಕಂಪೇರ್ ಮಾಡಿದರೆ ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ಅಂಶಗಳು ಜಾಸ್ತಿಯಾಗಿ ನಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಿದ್ರೆ ಈ ಲಿವರ್ ಸಂಬಂಧಪಟ್ಟಂತೆ ಇಷ್ಟೊಂದು ಕಾಯಿಲೆಗಳು ಯಾಕೆ ಹೆಚ್ಚಾಗ್ತಾ ಇದ್ದಾವೆ? ನಾವು ದಿನನಿತ್ಯ ನಮ್ಮ ಆಹಾರ ಪದ್ಧತಿಯಲ್ಲಿ, ವ್ಯಾಯಾಮದಲ್ಲಿ, ದಿನಚರಿಯಲ್ಲಿ ಯೋಗ, ಮುದ್ರಾ, ಪ್ರಾಣಾಯಾಮ ಇವುಗಳ ಸಹಾಯದಿಂದ ಯಾವ ರೀತಿಯಲ್ಲಿ ನಮ್ಮ ಲಿವರಿನ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು ಅನ್ನೋ ಒಂದು ವಿಷಯದ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಸೊ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ, ಯಾಕಂದರೆ ಇದು ನಮ್ಮ ಹೊಸದಾದಂತಹ ಚಾನಲ್, ಸೊ ನೀವೇನಾದರೂ ಈ ಹೊಸ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾವು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳು ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಲಿವರ್ನ ಆರೋಗ್ಯ, ಈ ಲಿವರ್ ಅನ್ನುವಂಥ ಅಂಗಾಂಗ ಏನು ಮಾಡುತ್ತೆ? ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳು ಸರಿಯಾದ ರೀತಿಯಲ್ಲಿ, ಸೂಕ್ತವಾದ ರೀತಿಯಲ್ಲಿ ಆಗುವ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಈ ಲಿವರ್ನ ಆರೋಗ್ಯ ಹಾಳಾದಾಗ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳಲ್ಲಿ ಕೂಡ ವ್ಯತ್ಯಾಸ ಕಂಡು ಬರುತ್ತೆ. ಈ ಚಯಾಪಚಯ ಕ್ರಿಯೆಯಲ್ಲಿ ಬರುವಂತಹ ವ್ಯತ್ಯಾಸದಿಂದಾಗಿ ನಮ್ಮ ದೇಹದಲ್ಲಿ ತೂಕ ಜಾಸ್ತಿಯೂ ಆಗಬಹುದು ಅಥವಾ ತೂಕ ಕಡಿಮೆಯೂ ಆಗಬಹುದು. ಚಯಾಪಚಯ ಕ್ರಿಯೆಯಲ್ಲಿ ಆಗುವಂತಹ ವ್ಯತ್ಯಾಸದಿಂದ ನಮ್ಮಲ್ಲಿ ಡಿಫಿಷಿಯನ್ಸಿಗಳು ಕೂಡ ಬರಬಹುದು. ವಿಟಮಿನ್ ಡಿ ಡೆಫಿಷಿಯನ್ಸಿ ಬರುವಂಥದ್ದು, ವಿಟಮಿನ್ B12 deficiency ಬರುವಂಥದ್ದು. ಎಷ್ಟೊಂದು ಸತಿ ಇದು ನಮ್ಮ ಆಹಾರಕ್ಕಷ್ಟೇ ಅಲ್ಲ, ಇದು ನಮ್ಮ ಚಯಾಪಚಯ ಕ್ರಿಯೆಗಳಿಗೆ ಸಂಬಂಧಪಟ್ಟಿದ್ದು. ನೀವು ಸೇವನೆ ಮಾಡಿದಂತಹ ಆಹಾರವನ್ನು ನಿಮ್ಮ ದೇಹ ಸರಿಯಾದ ಕ್ರಮದಲ್ಲಿ ಚಯಾಪಚಯ ಕ್ರಿಯೆಯನ್ನು ಮಾಡಲಿಕ್ಕೆ ಅಸಮರ್ಥವಾದಾಗ ನಿಮ್ಮಲ್ಲಿ ಡಿಫಿಷಿಯನ್ಸಿಗಳು ಕಾಣಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಲಿವರ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ನಿಮ್ಮಲ್ಲಿ ಬಾಯಿ ರುಚಿ ಇಲ್ಲದೆ ಇರುವಂಥದ್ದು, ಆಹಾರ ಸೇವನೆ ಮಾಡಬೇಕು ಅನ್ನುವಂಥ ಆಸೆ ಇಲ್ಲದೆ ಇರುವಂಥದ್ದು, ಅಥವಾ ಅತಿಯಾಗಿ ಆಸೆ ಆಗುವಂಥದ್ದು, ಅತಿಯಾಗಿ ಎಷ್ಟೊತ್ತಿಗೂ ತಿಂತಾನೇ ಇರಬೇಕು, ಊಟ ಆದ ತಕ್ಷಣ ಮತ್ತೇನೋ ತಿನ್ನಬೇಕು, ಮತ್ತೇನೋ ಬೇಕು ಅಂತ ಕ್ರೇವಿಂಗ್ ಆಗುವಂಥದ್ದು, ಎರಡೂ ಕೂಡ ನಿಮ್ಮ ದೇಹದಲ್ಲಿ ಲಿವರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ಕೊಡುತ್ತೆ.
ಅಷ್ಟೇ ಅಲ್ಲದೆ ಲಿವರ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಆಹಾರ ಸೇವನೆಯ ನಂತರದಲ್ಲಿ ದೇಹದಲ್ಲಿ ಅಸಮತೋಲನ ಆಗುವಂಥದ್ದು, ಏನೋ ಡಿಸ್ಕಂಫರ್ಟ್ ನಿಮಗೆ ಫೀಲ್ ಆಗುವಂಥದ್ದು, ಅಷ್ಟೇ ಅಲ್ಲದೆ ಕೆಲವೊಮ್ಮೆ ವಾಂತಿ ಬಂದಂತೆ ಅಥವಾ ವಾಮಿಟಿಂಗ್ ಆದ ಒಂದು ಸೆನ್ಸೇಷನ್, ನಾಸಿಯಾ ಆಗುವಂಥದ್ದು ಕೂಡ ಸಾಧ್ಯತೆ ಇದೆ. ಹಾಗಾಗಿ ಈ ಲಿವರ್ ಸಂಬಂಧಿ ಸಮಸ್ಯೆಗಳು ಬಂದಾಗ ದೈಹಿಕವಾದಂತಹ ಅಷ್ಟೇ ಅಲ್ಲದೆ ಕೂದಲು, ಚರ್ಮ, ಕಣ್ಣು ಮೊದಲಾದಂತಹ ದೇಹದ ಅಂಗಾಂಗಗಳ ಮೇಲೆ ಕೂಡ ಪ್ರಭಾವ ಬೀರೋದ್ರಿಂದ ಇದು ಮಾನಸಿಕವಾದಂತಹ ಒತ್ತಡವನ್ನು ಕೂಡ ಹೆಚ್ಚು ಮಾಡುತ್ತೆ. ಹಾಗಿದ್ರೆ ಈ ಲಿವರ್ನ ಸಂಬಂಧಿ ಸಮಸ್ಯೆಗಳು ಬರಲಿಕ್ಕೆ ಕಾರಣಗಳು ಏನೇನಿರಬಹುದು? ಒಂದು, ನಮ್ಮ ದೇಹದಲ್ಲಿ ನಾವು ಸ್ವೀಕಾರ ಮಾಡ್ತಾ ಇರುವಂತಹ ಆಹಾರ ಪದ್ಧತಿಯಲ್ಲಿ ಅವ್ಯವಸ್ಥೆಗಳು ಆದಾಗ. ಯಾವ ರೀತಿಯ ಅವ್ಯವಸ್ಥೆಗಳು? ಮೊದಲನೇದಾಗಿ ಆಹಾರ ಎಲ್ಲಿಂದ ಸಿಗ್ತಾ ಇದೆ ಅನ್ನುವಂಥದ್ದು. ಅತಿಯಾಗಿ ಪ್ರೊಸೆಸ್ಡ್ ಆದಂತಹ ಫುಡ್ಗಳಿರ್ಬೋದು, ಕೆಮಿಕಲ್ನ ಪ್ರಮಾಣ ಜಾಸ್ತಿ ಇರುವಂಥದ್ದಾಗಿರಬಹುದು, ಅಥವಾ ನಮ್ಮ ದೇಹಕ್ಕೆ ಬರುವಂಥ ಆಹಾರ ಪದಾರ್ಥಗಳು ವಿರುದ್ಧ ಆಹಾರಗಳು ಆಗಿದ್ದಾಗ ಇದು ನಿಮ್ಮ ಲಿವರ್ನ ಆರೋಗ್ಯವನ್ನು ಹಾಳು ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ದಿನಚರಿ, ಆಯುರ್ವೇದದ ಪ್ರಕಾರ ಹಗಲು ನಿದ್ದೆ ಒಳ್ಳೆಯದಲ್ಲ, ರಾತ್ರಿ ಜಾಗರಣೆ ಒಳ್ಳೆಯದಲ್ಲ. ಯಾರು ಸತತವಾಗಿ ರಾತ್ರಿ ಜಾಗರಣೆಯನ್ನು ಮಾಡ್ತಾ ಇರ್ತಾರೋ, ಯಾರು ಸತತವಾಗಿ ದಿನದ ನಿದ್ದೆಯನ್ನು ರೂಢಿಸಿಕೊಂಡಿರ್ತಾರೋ ಅವರಲ್ಲಿ ಲಿವರ್ ಸಂಬಂಧಿ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ದಿನಚರಿಯನ್ನ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡುವಂಥದ್ದು ಕೂಡ ಲಿವರ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇನ್ನು ಅಷ್ಟೇ ಅಲ್ಲದೆ ತಂಬಾಕು, ಮದ್ಯಪಾನ ಅಥವಾ ಮೊದಲಾದ ರೀತಿಯ ಕೆಮಿಕಲ್ ಇರುವಂಥ ಆಹಾರ ಪದಾರ್ಥಗಳು ಇರಬಹುದು ಅಥವಾ ವ್ಯಸನಗಳಿರಬಹುದು, ಪ್ರತಿನಿತ್ಯ ಮಾಡ್ತಾ ಇರುವವರಲ್ಲಿ ಕೂಡ ಲಿವರ್ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ನೀವೇನಾದರೂ ನಿಮ್ಮ ಪ್ರೊಫೆಷನ್ ಕಾರಣದಿಂದ, ನಿಮ್ಮ ವೃತ್ತಿಗಾಗಿ ನೀವು ಪ್ರತಿನಿತ್ಯ ಕೆಮಿಕಲ್ಸ್ಗಳಿಗೆ ಎಕ್ಸ್ಪೋಸ್ ಆಗ್ತಾ ಇದ್ರೆ, ಅದು ಯಾವುದೇ ರೀತಿಯ ಕೈಗಾರಿಕಾ ಪ್ರದೇಶದ ಕೆಮಿಕಲ್ ಇದ್ದಿರಬಹುದು ಅಥವಾ ನಿಮ್ಮ ಸುತ್ತಮುತ್ತಲೂ ಇರುವಂತಹ ಪೊಲ್ಯೂಟೆಡ್ ಒಂದು ಸಿಟಿ ಆದರೆ ಆ ಕಾರಣ ಇದ್ದಿರಬಹುದು, ಬೇರೆ ಯಾವುದೇ ರೀತಿಯಲ್ಲಿ ರಾಸಾಯನಿಕಗಳು, ಕೆಮಿಕಲ್ಸ್ಗಳು, ಈವನ್ ಗದ್ದೆಯಲ್ಲಿ ಕೆಲಸ ಮಾಡುವ ರೈತ ಅತಿಯಾಗಿ ಸಿಂಪಡಣೆ ಮಾಡುವ ಕ್ರಿಮಿನಾಶಕ ಹಾಗೂ ಈ ಫರ್ಟಿಲೈಸರ್ಗಳ ಕೆಮಿಕಲ್ಗಳೂ ಆಗಿರಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಿವರ್ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ರೈತರು ಕೂಡ ನಮ್ಮಲ್ಲಿ ಚಿಕಿತ್ಸೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ರಾಸಾಯನಿಕಗಳು ಅಥವಾ ಕೆಮಿಕಲ್ಸ್ಗಳು ಅಂದಾಗ ಕೇವಲ ಕೈಗಾರಿಕೆಗೆ ಮಾತ್ರ ಸೀಮಿತವಾಗಿದ್ದಲ್ಲ, ಕೃಷಿಯಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ನೀವು ನಿಮ್ಮ ಬೆಡ್ರೂಮಲ್ಲಿ ಬಳಸುವಂತಹ ಸೊಳ್ಳೆ ಬತ್ತಿಯೋ ಅಥವಾ ಮನೆಯಲ್ಲಿ ಬಳಸುವಂತಹ ಊದ್ಬತ್ತಿಯೋ ಯಾವುದೇ ಆಗಿರಬಹುದು, ಎಲ್ಲ ರೀತಿಯ ಕೆಮಿಕಲ್ಗಳ ಎಕ್ಸ್ಪೋಜರ್ ಅತಿಯಾದಾಗ ನಿಮ್ಮ ದೇಹದಲ್ಲಿ ಲಿವರ್ ಸಂಬಂಧಿ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮಕ್ಕಳಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಲಿವರ್ ಸಂಬಂಧಿ ದೃಷ್ಟಿಯನ್ನು ನಾವು ನೋಡ್ತಾ ಇದ್ದೇವೆ. ಕಳೆದ ವಾರವಷ್ಟೇ 5 ವರ್ಷದ ಮಗು ಲಿವರ್ ಟ್ಯೂಮರ್ ಜೊತೆಗೆ ಕ್ಲಿನಿಕ್ಗೆ ಬಂದಾಗ ನಿಜಕ್ಕೂ ಮನಸ್ಸಿಗೆ ತುಂಬ ಆಘಾತವಾಯಿತು. ಯಾಕಂದ್ರೆ ಆ ಮಗುವಿನಲ್ಲಿ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿ ಕೂಡ ಕೊನೆಯಲ್ಲಿ ಬೇರೆ ಬೇರೆ ಸಿಟಿಯಲ್ಲಿನ ದೊಡ್ಡ ದೊಡ್ಡ ಪ್ರಖ್ಯಾತ ವೈದ್ಯರುಗಳು ಕೂಡ ತಂದೆ ತಾಯಿಯರಿಗೆ ಹೇಳಿದ್ದು ಒಂದೇ ಕಾರಣ, ನಿಮ್ಮ ಮಗುವಿಗೆ ದಯವಿಟ್ಟು ಪ್ರೊಸೆಸ್ಡ್ ಫುಡ್ಗಳನ್ನು ಕೊಡಬೇಡಿ. ನೀವು ಇಷ್ಟು ದಿನಗಳ ಕಾಲ ಮಗು ಹಠ ಮಾಡುತ್ತೆ ಅಂತಾನೋ, ಬರ್ತಡೇ ಅಂತಾನೋ, ಪಾರ್ಟಿ ಅಂತಾನೋ, ಹೊರಗಡೆ ಹೋಗಿದ್ವಿ ಅಂತಾನೋ, ಅದರಲ್ಲಿಯೂ ವೀಕೆಂಡ್ ಅಂತ ಹೊರಗಡೆ ಹೋಗುವಂಥದ್ದು, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಅತಿಯಾದ ಪ್ರಮಾಣದಲ್ಲಿ ನೀಡಿದಂತಹ ಪ್ರೊಸೆಸ್ಡ್ ಫುಡ್ಗಳೇ ನಿಮ್ಮ ಮಗುವಿನಲ್ಲಿ ಲಿವರ್ ಟ್ಯೂಮರ್ ಆಗಲಿಕ್ಕೆ ಕಾರಣವಿರಬಹುದು ಅನ್ನುವಂತಹ ಒಂದು ಅನುಮಾನವನ್ನು ಬೇರೆ ಬೇರೆ ವೈದ್ಯರುಗಳು ವ್ಯಕ್ತಪಡಿಸಿರುವಂಥದ್ದು. ಹಾಗಾಗಿ ಮಕ್ಕಳಲ್ಲಿ ಅತಿಯಾಗಿ ಕೊಡ್ತಾ ಇರುವಂತಹ ಪ್ರೊಸೆಸ್ಡ್ ಫುಡ್ಗಳು ಅಥವಾ ಹೊರಗಡೆಯ ಆಹಾರ ಪದಾರ್ಥಗಳು ಕೂಡ ಲಿವರ್ನ ಆರೋಗ್ಯವನ್ನು ಹಾಳು ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಲ್ಲದು. ಹೀಗೆ ಚಿಕಿತ್ಸೆ ಅಂತ ಬಂದಾಗ ಆಯುರ್ವೇದದಲ್ಲಿ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂದರೆ ಮೊದಲ ಆದ್ಯತೆ ನೀಡುವಂಥದ್ದು ನಿದಾನ ಪರಿವರ್ಜನ. ನಿದಾನ ಪರಿವರ್ಜನ ಅಂತ ಅಂದರೆ ಯಾವ ಯಾವ ಕಾರಣಗಳಿಂದ ಈ ರೋಗಗಳು ಬರುವಂತಹ ಸಾಧ್ಯತೆ ಇದೆಯೋ ಆ ಎಲ್ಲ ಕಾರಣಗಳನ್ನು ತ್ಯಜಿಸುವುದು ಮೊದಲ ಚಿಕಿತ್ಸೆ. ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ, ಎಲ್ಲಿಂದ ರೋಗ ಬರ್ತಾ ಇದೆಯೋ ಅಲ್ಲಿಯ ಕದವನ್ನು ಮುಚ್ಚುವಂಥದ್ದು, ಆ ಕಾರಣಗಳನ್ನು ತ್ಯಜಿಸುವಂಥದ್ದು ಮೊದಲ ಚಿಕಿತ್ಸೆ. ಅದರ ನಂತರದಲ್ಲಿ ಆಯುರ್ವೇದದಲ್ಲಿ ಹಲವಾರು ರೀತಿಯ ಉತ್ತಮ ಗುಣಮಟ್ಟದ ಔಷಧಿ ಸಸ್ಯಗಳ ಬಳಕೆಯಿಂದ ನಾವೇ ಸ್ವತಃ ಅವುಗಳಿಂದ ಔಷಧಿಯನ್ನು ತಯಾರಿಸಿ ನಿಮಗೆ ನೀಡೋದ್ರಿಂದ ನಿಮ್ಮ ಲಿವರ್ ಸಂಬಂಧಿ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಅಷ್ಟೇ ಅಲ್ಲದೆ ಮುಂದೆ ಕೂಡ ಲಿವರ್ ಸಂಬಂಧಿ ಸಮಸ್ಯೆಗಳು ನಿಮ್ಮಲ್ಲಿ ಬಾರದಿರೋ ರೀತಿಯಲ್ಲಿ ಕಾಪಾಡಲಿಕ್ಕೂ ಕೂಡ ಸಾಧ್ಯ ಇದೆ. ಸೊ ನಿಮಗೂ ಏನಾದರೂ ನಮ್ಮ ಸಸ್ಯ ಸಂಜೀವಿನಿಯಲ್ಲೇ ಬೆಳೆದು ಇಲ್ಲಿಯೇ ತಯಾರಿಸಿದಂತಹ ಪರಿಶುದ್ಧವಾದಂತಹ ಔಷಧಿಗಳ ಅಗತ್ಯವಿದ್ದಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು, ಕನ್ಸಲ್ಟೇಷನನ್ನು ತೆಗೆದುಕೊಂಡು ಔಷಧಿಯನ್ನು ಪಡ್ಕೊಳ್ಬೋದು. ಯಾಕಂದರೆ ವೇಗಾಗಿ ಲಿವರಿಗೆ ಔಷಧಿ ಕೊಡಿ ಅಂತ ತೆಗೆದುಕೊಳ್ಳೋದಕ್ಕೂ ನಿಮ್ಮ ದೇಹಕ್ಕೆ, ನಿಮ್ಮ ಪ್ರಕೃತಿಗೆ, ನಿಮ್ಮ ವಯಸ್ಸಿಗೆ ಸೂಕ್ತವಾಗುವ ರೀತಿಯ ಔಷಧಿಯನ್ನು ತಯಾರಿಸಿ ನಿಮಗೆ ಕಳಿಸಿಕೊಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಿಮ್ಮಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ಗಳು ಕೂಡ ಲಭ್ಯವಿದೆ, ಆಫ್ಲೈನ್ ಕನ್ಸಲ್ಟೇಷನ್ಗಳು ಕೂಡ ಲಭ್ಯವಿದೆ. 2 ದಿನಗಳ ಮಟ್ಟಿಗೆ ನೀವು ಇಲ್ಲಿಗೆ ಬರೋದಾದರೆ ನಾಡಿ ಪರೀಕ್ಷೆ ಅನ್ನುವಂತಹ ಒಂದು ಪರೀಕ್ಷೆಯನ್ನು ಕೂಡ ನೀವು ಮಾಡಿಸ್ಕೊಳ್ಬೋದು. ಅಷ್ಟೇ ಅಲ್ಲದೆ Panchakarma ಚಿಕಿತ್ಸೆಯಲ್ಲಿ ವಿರೇಚನ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ಲಿವರ್ ಸಂಬಂಧಿ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬೇರು ಸಮೇತ ತೆಗೆದು ಹಾಕಲಿಕ್ಕೆ ಅತ್ಯಂತ ಸಹಕಾರಿಯಾದಂಥ ಚಿಕಿತ್ಸೆಗಳಲ್ಲಿ ಒಂದು. ನೀವು ಕನಿಷ್ಠ 10 ದಿನಗಳ ಕಾಲ ರಜೆಯನ್ನು ಹಾಕಿ ಇಲ್ಲಿ ಬಂದು ಉಳಿದುಕೊಳ್ಳಲು ಸಿದ್ಧರಿದ್ದಲ್ಲಿ ನಿಮ್ಮ ಈ ಒಂದು ಲಿವರ್ ಸಂಬಂಧಿ ಸಮಸ್ಯೆಯಿಂದ ಹೊರಬರಲಿಕ್ಕೆ Panchakarma ಚಿಕಿತ್ಸೆಯೇ ಅತ್ಯಂತ ಶ್ರೇಷ್ಠವಾದದ್ದು. ಹೀಗೆ ದಿನಚರಿಯಲ್ಲಿನ ಬದಲಾವಣೆ, ಆಹಾರ ಪದ್ಧತಿಯಲ್ಲಿನ ಬದಲಾವಣೆ, ಅಷ್ಟೇ ಅಲ್ಲದೆ ಆಯುರ್ವೇದದಿಂದ ತಯಾರಿಸಿದಂತಹ ಔಷಧಿಗಳು ಹಾಗೂ Panchakarma ಚಿಕಿತ್ಸೆ, ಈ ಎಲ್ಲವೂ ಕೂಡ ನಿಮ್ಮನ್ನು ಲಿವರ್ ರೋಗದಿಂದ, ಲಿವರ್ ಸಂಬಂಧಿ ಅನಾರೋಗ್ಯದಿಂದ ಹೊರತರಲಿಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡಲಿಕ್ಕೆ ಅಗತ್ಯ ಇರುವಂಥದ್ದು. ನೀವು ಏನಾದರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಥವಾ ನಿಮಗೆ ಗೊತ್ತಿರೋ ಅಂಥವ್ರು ಲಿವರ್ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಯಾವುದೇ ರೀತಿಯ ಭಯ ಪಡುವ ಅಗತ್ಯ ಇಲ್ಲ. ತಕ್ಷಣ ನಮ್ಮನ್ನು ಸಂಪರ್ಕಿಸಬಹುದು. ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ ಅವರು ಅವರ ದಿನಚರಿಯಲ್ಲಿ ಆಹಾರ ಪದ್ಧತಿಯಲ್ಲಿ ಮಾಡ್ತಾ ಇರುವಂತಹ ಮಿಸ್ಟೇಕನ್ನು ಮೊದಲು ಸರಿಪಡಿಸ್ಕೊಳ್ಳಿ. ಅಗತ್ಯ ಇದ್ದಲ್ಲಿ ನಮ್ಮನ್ನು ಸಂಪರ್ಕ ಮಾಡಿ ಕನ್ಸಲ್ಟೇಷನನ್ನು ತೆಗೆದುಕೊಳ್ಳಿ. ಖಂಡಿತವಾಗಿ ಅವರ ಲಿವರ್ ಆರೋಗ್ಯ ಸರಿ ಹೋಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಇನ್ನು ಯೋಗ ಪ್ರಾಣಾಯಾಮದ ವಿಷಯಕ್ಕೆ ಬಂದಾಗ ಲಿವರ್ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇರುವವರು ಒಂದು ಆಕ್ಟಿವ್ ಆದಂತಹ ಲೈಫ್ ಸ್ಟೈಲನ್ನು, ಅಂದರೆ ದಿನಚರಿಯಲ್ಲಿ ಕನಿಷ್ಠ ಒಂದು 20ರಿಂದ 30 ನಿಮಿಷ ಆದರೂ ಯೋಗ ಆಸನದ ಪ್ರಾಕ್ಟೀಸ್ ಇರ್ಬೋದು, ಅಥವಾ walking, running, jogging, swimming, dancing ಅಥವಾ ಔಟ್ಡೋರ್ ಗೇಮ್ಸ್ ಆದಂಥ ಈಗ ಬ್ಯಾಡ್ಮಿಂಟನ್, ಶಟಲ್ ಕಾಕ್ ಈ ಥರದ ನಿಮಗೆ ಅನುಕೂಲವಾಗುವ ರೀತಿಯ ಯಾವುದೇ ಒಂದು ದೈಹಿಕ ಚಟುವಟಿಕೆಗಳನ್ನು ಕನಿಷ್ಠ ಪಕ್ಷ 20ರಿಂದ 30 ನಿಮಿಷ ಪ್ರತಿನಿತ್ಯ ಮಾಡಬೇಕು. ಅದರಿಂದ ಕೂಡ ನಿಮ್ಮ ಲಿವರ್ನ ಆರೋಗ್ಯ ಸರಿ ಹೋಗುತ್ತೆ, ಚಯಾಪಚಯ ಕ್ರಿಯೆಗಳು ಪುನಃ ಸರಿಯಾಗಿ ನಡೆಯಲು ಸಹಾಯ ಆಗತ್ತೆ. ಇನ್ನು ಅದರ ಹೊರತಾಗಿ ಪ್ರಾಣಾಯಾಮಗಳಲ್ಲಿ ಅನುಲೋಮ ವಿಲೋಮ ಅನ್ನುವಂಥ ಪ್ರಾಣಾಯಾಮ, ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ತಗೊಂಡು ಬಲಗಡೆಯಲ್ಲಿ ಬಿಟ್ಟು, ಬಲಗಡೆಯಿಂದ ಉಸಿರನ್ನು ತೆಗೆದುಕೊಂಡು ಎಡಗಡೆಯಲ್ಲಿ ಬಿಡುವಂತಹ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಕನಿಷ್ಠ ಪಕ್ಷ 21 ನಿಮಿಷಗಳ ಕಾಲ ಪ್ರತಿನಿತ್ಯ ಮಾಡೋದ್ರಿಂದ ಕೂಡ ನಿಮ್ಮ ಲಿವರ್ ಸಂಬಂಧಿ ರೋಗಗಳಲ್ಲಿ ಒಳ್ಳೆಯ ಫಲಿತಾಂಶವನ್ನು ನೀವು ನೋಡ್ಬೋದು. ಇನ್ನು ಮುದ್ರೆಗಳ ಬಗ್ಗೆ ಮಾತಾಡೋದಾದರೆ ಲಿವರಿಗೆ ಸಂಬಂಧಪಟ್ಟಂತೆ ಸಹಜ ಶಂಖ ಮುದ್ರೆ, ನಿಮ್ಮ ಎರಡೂ ಕೈಗಳನ್ನು ಈ ರೀತಿಯಾಗಿ ಸೇರಿಸಿ ಬೆರಳುಗಳನ್ನು ಹೀಗೆ ಜೋಡಿಸಿ ಸಹಜ ಶಂಖ ಮುದ್ರೆಯನ್ನು ಪ್ರತಿನಿತ್ಯ ಕನಿಷ್ಠ 24 ನಿಮಿಷಗಳ ಕಾಲ ನೀವು ಮಾಡೋದ್ರಿಂದ ನಿಮ್ಮ ಲಿವರ್ ಸಂಬಂಧಿ ಸಮಸ್ಯೆ ಏನಿದೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾವ ಸಮಯದಲ್ಲಿ ಮಾಡ್ಬೋದು? ಸೂರ್ಯೋದಯದ ಸಮಯ ಅತ್ಯಂತ ಪ್ರಶಸ್ತ. ಈ ಒಂದು ಮುದ್ರೆಯನ್ನು ಅಭ್ಯಾಸ ಮಾಡಲಿಕ್ಕೆ ಬೆಳಗಿನ ಜಾವ ಸೂರ್ಯೋದಯವಾಗುವಾಗ 24 ನಿಮಿಷಗಳ ಕಾಲ ಈ ಸಹಜ ಶಂಖ ಮುದ್ರೆಯನ್ನು ನೀವು ಮಾಡೋದ್ರಿಂದ ನಿಮ್ಮ ಲಿವರ್ನ ಆರೋಗ್ಯವನ್ನು ಆದಷ್ಟು ಬೇಗನೆ ಸರಿಪಡಿಸ್ಕೊಳ್ಬೋದು. ಹೀಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಿವರ್ ಸಂಬಂಧಿ ಸಮಸ್ಯೆಗಳು ಯಾಕೆ ಬರುತ್ತೆ, ಯಾವ್ಯಾವ ಲಕ್ಷಣಗಳು ಅದರಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ, ಯಾವ ರೀತಿಯಲ್ಲಿ ನಾವು ಆ ಸಮಸ್ಯೆಯಿಂದ ಹೊರಬರಬಹುದು, ಯಾವ ಯೋಗ ಪ್ರಾಣಾಯಾಮ ಹಾಗೂ ಮುದ್ರೆಗಳು ಇದಕ್ಕೆ ಸಹಾಯ ಆಗತ್ತೆ ಅನ್ನುವಂತಹ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ.
ನಾನು ಕೊಟ್ಟಂತಹ ಮಾಹಿತಿ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮೆಲ್ಲ ಸಂಬಂಧಿಕರೊಂದಿಗೆ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ, ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಾನು ಈಗಾಗಲೇ ಹೇಳಿದ ಹಾಗೆ ಇದು ನಮ್ಮ ಹೊಸದಾದಂತಹ ಯೂಟ್ಯೂಬ್ ಚಾನಲ್. ನಮ್ಮ ಹಳೆಯ ಚಾನಲಿಗೆ ಪ್ರೀತಿಯನ್ನು ತೋರಿಸಿದ ರೀತಿಯಲ್ಲಿಯೇ ಇದೇ ಚಾನಲಿಗೆ ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಬಹುದು. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಬಹುದು. ಆರೋಗ್ಯ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಕೂಡ ಈ ಚಾನಲಲ್ಲಿ ಲಭ್ಯ ಇರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.